ಚಿನ್ನಿ, ನಂಗೆ ಪ್ಲಾಸಿ ಕದನದ ಕಾರಣ ಅರ್ಥ ಆಗತ್ತಿಲ್ಲ, ಪ್ಲೀಸ್ ಹೇಳ.
ಹೇಳ್ತೀನಿ ಬಾ ಪ್ರಿಯಾಂಕಾ. ಫಸ್ಟಿಗೆ ಕಪ್ಪು ಕೋಣೆಯ ದುರಂತ, ದಸ್ತಕಗಳ ದುರುಪಯೋಗ, ಅನುಮತಿ ಇಲ್ಲದೆ ಕೋಟೆಯ ದುರಸ್ತಿ, ಇವು ಪ್ಲಾಸಿ ಕದನಕ್ಕೆ ಕಾರಣ ಆಕ್ಕವು.
ಪ್ಲಾಸಿ ಕದನ ಏನೋ ಆತು, ನೆಕ್ಸ್ಟ್ ಅದ್ರ ಪರಿಣಾಮ ಏನದು?
ಭಾರತದ ಅನೈತಿಕತೆ ಮತ್ತು ಅಸಂಘಟನೆ ತಿಳಿತೈತಿ ಮತ್ತು ಆ ಕಾಲದ ವ್ಯಾಪಾರಿಗಳಲ್ಲಿದ್ದ ಲೋಭಿತನ ತಿಳಿತೈತಿ. ಮೀರ್ ಜಾಫರ ಬಂಗಾಳದ ನವಾಬ ಹಕ್ಕನ ಮತ್ತು ಬಂಗಾಳ ಕಂಪನಿಗೆ ಆರ್ಥಿಕ ಅಥವಾ ಅನಿರ್ಬಂಧಿತ ಹಕ್ಕು ಸಿಗ್ತೈತಿ ಮತ್ತು ಮೀರ್ ಜಾಫರ ಯುದ್ಧ ನಷ್ಟ ಪರಿಹಾರವಾಗಿ 17 ಕೋಟಿ 70 ಲಕ್ಷ ಹಣ ನೀಡ್ತಾನೆ.
ಹೌದು, ಈಗ ಅರ್ಥ ಆಗ್ತದೆ, thanks.
ಪೂಜಾ, ದುಡಿಮೆಯಲ್ಲಿನ ತಾರತಮ್ಯ ಹೇಳು.
ಆದ್ರ ಭಾರತ ಪುರುಷ ಪ್ರಧಾನ ದೇಶ, ಮಹಿಳೆ ಪ್ರಧಾನ ದೇಶ ಅಲ್ಲ. ಅಂದ್ರ ಕೆಲಸಕ್ಕಾಗಿ ಇಂದು ಮಹಿಳೆಯರನ್ನ ಹೊರಬರತ್ತಾರ. ಆದ್ರ ಪುರುಷರಿಗೆ ಉತ್ತಮ ದರ್ಜೆ ಕೆಲಸ ಕೊಡ್ತಾರು, ಅವರಿಗೆ ಹೆಚ್ಚು ಜವಾಬ್ದಾರಿ ಕೊಡ್ತಾರೆ ಪುರುಷರಿಗೆ. ಅದೇ ರೀತಿ ಇಲ್ಲಿನ ಹಳ್ಳಿಗಳಲ್ಲಿ ಎಲ್ಲ ಮಹಿಳೆಯರಿಗೆ ಕಡಿಮೆ ಕೆಲಸ ಕೊಡುವುದು, ಕಡಿಮೆ ದರ್ಜೆ ಕೊಡ್ತಾರ. ಆದ್ರೆ ಸರ್ಕಾರಿ ವಲಯದಲ್ಲಿ ತಾರತಮ್ಯ ಕಂಡು ಬರೋದಿಲ್ಲ. ಅದಕ್ಕಾಗಿ ನಮ್ಮ ಭಾರತ ಸರ್ಕಾರ ಅದು 1976ರಲ್ಲಿ ಒಂದು ಕಾಯ್ದೆ ಬಂದೈತೆ, ಅದ ಸಮಾನ ವೇತನ ಕಾಯ್ದೆ.
ಹಾಂ, thanks.